ಹಾಯ್ ಎಲ್ಲರಿಗೂ, welcome back to my YouTube channel Lakshmi Jamakhandi. ಇವತ್ತಿನ ರೆಸಿಪಿ ಏನು ಅಂತ ಅಂದರೆ, ಸಂಜೆ ಸ್ನ್ಯಾಕ್ಸ್ಗೆ ಈಸಿ ಆ್ಯಂಡ್ ಇನ್ಸ್ಟೆಂಟಾಗಿ ಮಾಡ್ಕೋಬೋದಂತ ಸಾಬುದಾನ್ ವಡ. ನಾನು ಬೆಳಿಗ್ಗೆ ನೆನೆಸಿದ್ದೆ, ಸಾಯಂಕಾಲ ಟೀ ಜೊತೆ ಬೇಕು ಅಂತ. ಸೊ ಸಾಬುದಾನ ಈ ಥರ ಒಂದು ಬಾಣಲಿಗೆ ಹಾಕ್ಕೊಂಡು ಆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಜೀರಿಗೆ, ಆಮೇಲೆ ಶೇಂಗಾನ ಪೌಡ್ರ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು 4 ಬಟಾಟಿನ ಬಾಯ್ಲ್ ಮಾಡಿಕೊಂಡು, I mean ಆಲೂಗಡ್ಡೆನ ಬಾಯ್ಲ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿ ಈ ಥರ ಕಲಸಿಟ್ಕೊಳ್ಳಿ. ಅದಾದ ತಕ್ಷಣ ಈ ಥರ ನೋಡಿ, ಸ್ವಲ್ಪ ಸ್ವಲ್ಪದಾಗೆ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ವಡೆಗಳನ್ನ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಸಂಜೆ ಸ್ನ್ಯಾಕ್ಸ್ಗೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅಥವಾ ದೊಡ್ಡೋರ್ಗೆ ಆಫೀಸಿಂದ ಬಂದ ತಕ್ಷಣ ಎಲ್ಲರೂ ತಿನ್ಬೋದು, ಎಂಜಾಯ್ ಮಾಡ್ಬೋದು ಫ್ಯಾಮ್ಲಿ ಜೊತೆ. ಹೊರಗಡೆ ತಂದು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಏನೂ ಅಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಮ್ಮ ಮನೆಯವರೆಲ್ಲರೂ ಖುಷಿಪಟ್ಟರು. ಸೊ ನೋಡಿ, ಈ ಥರ ಇದೆ. ಈ ಥರ ನೀಟಾಗಿ ವಡೆನ ಮಾಡ್ಕೋಬೇಕು. ಅದಾದಮೇಲೆ ಬಾರ್ಡ್ರಲ್ಲೆಲ್ಲ ಸ್ವಲ್ಪ ನೀಟಾಗಿ ಕೈಯಿಂದ ತಟ್ಟಬೇಕು. ನೋಡಿ, ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದ ತಕ್ಷಣ, ಸಾರಿ, ಅದು ಕ್ಲಿಪ್ ಮಿಸ್ ಆಗಿದೆ. ಸೊ ಫ್ರೈ ಮಾಡಿದರೆ ಈ ಥರ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. Thank you for watching.